ಕನ್ನಡ ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, 2024-2025ನೇ ಸಾಲಿನ SSLC ಪರೀಕ್ಷೆಯ FA1 ಹಾಗೂ FA2 ಟೆಸ್ಟ್ಗಳು ಮುಗಿದಿದ್ದು, ಸಮ್ 1 ಪಾಠಗಳು ಬಹುತೇಕ ಮುಗಿದಿದ್ದು, ಈಗ ಶಿಕ್ಷಣ ಮಂಡಳಿಯು SSLC ವಿದ್ಯಾರ್ಥಿಗಳಿಗೆ ಅರ್ಧವಾರ್ಷಿಕ ಪರೀಕ್ಷೆ ಅಂದರೆ ಸಮ್ 1 ಪರೀಕ್ಷೆ ಅಥವಾ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಮತ್ತು ಯಾವ ವಿಷಯ ಮತ್ತು ಯಾವ ಸಮಯ ಅಂತ ಈಗ ನೋಡೋಣ. 2024 ಸೆಪ್ಟೆಂಬರ್ 24ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 1ರವರೆಗೆ ಪರೀಕ್ಷೆಗಳು ನಡೆಯಲಿವೆ. ಮೊದಲನೇದಾಗಿ 2024 ಸೆಪ್ಟೆಂಬರ್ 24 ಮಂಗಳವಾರ ಪ್ರಥಮ ಭಾಷೆ ಕನ್ನಡ ಇರುತ್ತದೆ. ಸಮಯ ಬಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ ಇರುತ್ತದೆ. 25 ಸೆಪ್ಟೆಂಬರ್ 2024 ಬುಧವಾರದಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಇರುತ್ತದೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯುತ್ತದೆ. 26 ಸೆಪ್ಟೆಂಬರ್ ಗುರುವಾರದಂದು ತೃತೀಯ ಭಾಷೆ ಹಿಂದಿ ಇರುತ್ತದೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಇರುತ್ತದೆ. 27 ಸೆಪ್ಟೆಂಬರ್ 2024 ಶುಕ್ರವಾರದಂದು ಗಣಿತ ಇರುತ್ತದೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ ಇರುತ್ತದೆ. 28ನೇ ತಾರೀಕು ಸೆಪ್ಟೆಂಬರ್ 2024 ಶನಿವಾರ ವಿಜ್ಞಾನ ಇರುತ್ತದೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ ಇರುತ್ತದೆ. ಮತ್ತು 29ನೇ ತಾರೀಕು ಭಾನುವಾರ ಆಗಿರುವುದರಿಂದ ರಜಾ ಇರುತ್ತದೆ. ಅದೇ ರೀತಿಯಾಗಿ 30ನೇ ತಾರೀಕು ಸೆಪ್ಟೆಂಬರ್ 2024 ಸೋಮವಾರದಂದು ಸಮಾಜ ವಿಜ್ಞಾನ ಇರುತ್ತದೆ. ಸಮಯ ಬಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ ಇರುತ್ತದೆ. ಮತ್ತು ಉಳಿದಂತೆ ಮಂಗಳವಾರ ಅಂದರೆ 1ನೇ ತಾರೀಕು ಅಕ್ಟೋಬರ್ 2024ರಂದು ಇತರ ವಿಷಯಗಳು ಇರುತ್ತವೆ. ಆದ್ದರಿಂದ SSLCಯ ವಿದ್ಯಾರ್ಥಿಗಳೆಲ್ಲರೂ ಪರೀಕ್ಷೆಯ ಸಮಯ ತುಂಬ ಹತ್ತಿರವಿರುವುದರಿಂದ ತುಂಬ ಒತ್ತಡಕ್ಕೆ ಬೀಳದೆ, ಭಯಪಡದೆ, ಆತ್ಮವಿಶ್ವಾಸದಿಂದ ಆರಾಮವಾಗಿ ನಿಧಾನವಾಗಿ ಪರೀಕ್ಷೆಯ ಪತ್ರಿಕೆಯನ್ನು ಓದಿಕೊಂಡು ಸರಿಯಾದ ಉತ್ತರವನ್ನು ನೀಡಿ ಉತ್ತಮವಾದ ಒಂದು ಅಂಕಗಳನ್ನು ಗಳಿಸಿ ಎಂದು ಹೇಳುತ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.